ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಿತ್ತುವ ಕೂರಿಗೆ, ನಡಕಟ್ಟಿನ ಬಿತ್ತುವ ಕೂರಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಒಂದು ಕೂರಿಗೆ ಲೊಕೇಶನು, ಅಡ್ರೆಸ್ಸು, ರೇಟ್ ಎಲ್ಲ ಪೂರ್ತಿ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡು ಬಿತ್ತುವ ಕೂರಿಗೆ, tractor, ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದೀನಿ, ಒಂದು ಕೂರಿಗೆ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಕೂರಿಗೆ ಬಂದು ಸ್ನೇಹಿತರೆ, ನಡಕಟ್ಟಿನ ಬಿತ್ತುವ ಕೂರಿಗೆ ಸ್ನೇಹಿತರೆ, 5 ತಾಳಿನ ಒಂದು ನಡಕಟ್ಟಿನ ಬಿತ್ತುವ ಕೂರಿಗೆ, ಹೊಸ ಒಂದು ಕೂರಿಗೆ ಅಂತಲೇ ಹೇಳ್ಬೋದು. ತೊಗೊಂಬಂದು ಕೇವಲ 5 ಎಕರೆ ಮಾತ್ರ ಬಿತ್ತಿದ್ದೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದು ಬಿತ್ತುವ ಕೂರಿಗೆಯಿಂದ ಕೇವಲ 5 ಎಕರೆ ಬಿತ್ತಿರ್ತಕ್ಕಂಥ ಒಂದು ಹೊಸ ಒಂದು ಬಿತ್ತುವ ಕೂರಿಗೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬಿತ್ತುವ ಕೂರಿಗೆ ಬಂದು ಸ್ನೇಹಿತರೆ, ಲೊಕೇಶನ್ ಬಂದು ಸ್ನೇಹಿತರೆ ಧಾರವಾಡ ಜಿಲ್ಲೆ ಹುಬ್ಳಿ ತಾಲೂಕಿನ ಚವರಗುಡ್ಡ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಹುಬ್ಳಿಯಿಂದ ಕೇವಲ 15 ಕಿಲೋಮೀಟರ್ ಇರ್ತಕ್ಕಂಥದ್ದು ಚವರಗುಡ್ಡ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಬಿತ್ತುವ ಕೂರಿಗೆ. ಇನ್ನು ಈ ಒಂದು ಬಿತ್ತುವ ಕೂರಿಗೆ ಕೇವಲ 4 ತಿಂಗಳ ಒಂದು ಬಿತ್ತುವ ಕೂರಿಗೆ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಬಿತ್ತುವ ಕೂರಿಗೆ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 1,15,000 ಹೇಳ್ತಿದ್ದಾರೆ ಸ್ನೇಹಿತರೆ. 1.15 ಹೇಳ್ತಿದ್ದಾರೆ, ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡಿ, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ, ರೇಟ್ ಏನಾದ್ರು ಹೆಚ್ಚು ಕಡಿಮೆ ಮಾತಾಡಿಕೊಂಡು ಕೂರಿಗೆಯನ್ನು ಖರೀದಿ ಮಾಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ, ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಬಿತ್ತುವ ಕೂರಿಗೆ ಬಗ್ಗೆ ಮಾಹಿತಿ ಬಂದು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.